ಏನಿದು ಸ್ಟೋಯಿಸಿಸಮ್? ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ನಮ್ಮ ಕಂಟ್ರೋಲ್ನಲ್ಲಿ ಏನಿದೆ, ಏನಿಲ್ಲ ಅಂತ ಮೊದಲು ಅರ್ಥ ಮಾಡ್ಕೊಳ್ಳೋದು. ಆಮೇಲೆ ನಮ್ಮ ಕಂಟ್ರೋಲ್ನಲ್ಲಿ ಇಲ್ಲದ ವಿಷಯಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬಿಟ್ಟು ನಮ್ಮ ರಿಯಾಕ್ಷನ್ಗಳ ಮೇಲೆ ಹಿಡಿತ ಸಾಧಿಸೋದು. ತತ್ವಜ್ಞಾನಿ ಎಪಿಕ್ಟೆಟಸ್ ಹೇಳಿದ ಹಾಗೆ, ನಡೆಯೋ ಘಟನೆಗಳಿಂದ ಜನರಿಗೆ ತೊಂದರೆ ಆಗಲ್ಲ, ಆ ಘಟನೆಗಳ ಬಗ್ಗೆ ಅವರು ಇಟ್ಟುಕೊಳ್ಳೋ ದೃಷ್ಟಿಕೋನದಿಂದ ತೊಂದರೆ ಆಗುತ್ತೆ. ಅಂದ್ರೆ ನೋಡಿ, ಪ್ರಾಬ್ಲಮ್ ಹೊರಗಡೆ ಆಗ್ತಿರೋ ಘಟನೆಯಲ್ಲಿಲ್ಲ, ಅದಕ್ಕೆ ನಾವು ಹೇಗೆ ರಿಯಾಕ್ಟ್ ಮಾಡ್ತೀವಿ ಅನ್ನೋದ್ರಲ್ಲಿದೆ. ಈ ಫಿಲಾಸಫಿಯನ್ನ ಯಾರೆಲ್ಲ ಫಾಲೋ ಮಾಡಿದ್ರು ಗೊತ್ತಾ? ಒಂದ್ ಕಡೆ ಒಬ್ಬ ಗುಲಾಮನಾಗಿ ಹುಟ್ಟಿದ ಎಪಿಕ್ಟೆಟಸ್, ಇನ್ನೊಂದ್ ಕಡೆ ಇಡೀ ರೋಮನ್ ಸಾಮ್ರಾಜ್ಯವನ್ನೇ ಆಳಿದ ಚಕ್ರವರ್ತಿ ಮಾರ್ಕಸ್ ಆರಿಲಿಯಸ್. ಇದರಿಂದ ಏನ್ ಗೊತ್ತಾಗತ್ತೆ? ಈ ಜ್ಞಾನ ಒಬ್ಬ ರಾಜನಿಗೂ ಬೇಕು, ಒಬ್ಬ ಸಾಮಾನ್ಯನಿಗೂ ಬೇಕು. ಇದು ಸ್ಥಾನಮಾನ, ಅಂತಸ್ತು ಯಾವುದಕ್ಕೂ ಸೀಮಿತವಾಗಿಲ್ಲ. ಇದು ಎಲ್ಲರಿಗೂ ಅನ್ವಯ ಆಗುತ್ತೆ. ಸರಿ, ಈ ಸ್ಟೋಯಿಕ್ ಲೈಫ್ ಸ್ಟೈಲ್ ಫಾಲೋ ಮಾಡೋದು ಹೇಗೆ? ಅದಕ್ಕೊಂದು ಗೈಡ್ ಬೇಕಲ್ವಾ? ಖಂಡಿತ ಇದೆ. ಅದೇ ಈ ನಾಲ್ಕು ಪ್ರಮುಖ ಸದ್ಗುಣಗಳು. ಇವನ್ನ ಸ್ಟೋಯಿಸಿಸಂನ ಹೃದಯ ಅಂತಾನೇ ಕರಿಬೋದು. ನಮ್ಮ ಜೀವನದ ಪ್ರತಿಯೊಂದು ನಿರ್ಧಾರಕ್ಕೂ ಇವು ದಾರಿ ತೋರಿಸ್ತವೆ.
ಒಂದು ಕಂಪಸ್ಸು ಹೇಗೆ ನಮಗೆ ಸರಿಯಾದ ದಾರಿ ತೋರಿಸುತ್ತೋ ಹಾಗೆ ಈ ನಾಲ್ಕು ಸದ್ಗುಣಗಳು ಒಂದು ಒಳ್ಳೆ ಜೀವನ ನಡ್ಸಕ್ಕೆ ದಾರಿ ತೋರಿಸ್ತವೆ. ಇವು ಬರೀ ಪುಸ್ತಕದಲ್ಲಿರೋ ಆದರ್ಶಗಳಲ್ಲ, ಬದಲಿಗೆ ಪ್ರಾಕ್ಟಿಕಲ್ ಆಗಿ ಲೈಫಿನ ಕಷ್ಟದ ಸಂದರ್ಭಗಳನ್ನ ಎದುರಿಸಕ್ಕೆ ಬೇಕಾದ ಟೂಲ್ಸ್.
ಸೊ ಆ ನಾಲ್ಕು ಸದ್ಗುಣಗಳು ಯಾವುವು ಅಂದ್ರೆ, ವಿಸ್ಡಮ್ ಅಂದ್ರೆ ಜ್ಞಾನ, ಕರೇಜ್ ಅಂದ್ರೆ ಧೈರ್ಯ, ಜಸ್ಟಿಸ್ ಅಂದ್ರೆ ನ್ಯಾಯ ಮತ್ತು ಟೆಂಪರೆನ್ಸ್ ಅಂದ್ರೆ ಸಂಯಮ. ಇವು ನಾಲ್ಕೂ ಒಂದಕ್ಕೊಂದು ಕನೆಕ್ಟ್ ಆಗಿವೆ. ಇವೆಲ್ಲ ಸೇರಿದಾಗ ಮಾತ್ರ ಒಂದು ಸಂಪೂರ್ಣ ನೈತಿಕ ಜೀವನ ಸಾಧ್ಯ ಆಗೋದು. ಮೊದಲನೇದು ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾದದ್ದು ವಿಸ್ಡಮ್ ಅಥವಾ ಜ್ಞಾನ. ಅಂದರೆ ಜಗತ್ತನ್ನ ಅದು ಹೇಗಿದೆಯೋ ಹಾಗೆ ಕ್ಲಿಯರ್ ಆಗಿ ನೋಡೋದು. ಉದಾಹರಣೆಗೆ, ಟ್ರಾಫಿಕ್ ಜಾಮಲ್ಲಿ ಸಿಕ್ಕಾಕೊಂಡಿದ್ದೀರಾ ಅನ್ಕೊಳ್ಳಿ. ಹಾರ್ನ್ ಹೊಡೆದು ಕೂಗಾಡಿದ್ರೆ ಟ್ರಾಫಿಕ್ ಕ್ಲಿಯರ್ ಆಗಲ್ಲ. ಅದು ನಮ್ಮ ಕಂಟ್ರೋಲ್ನಲ್ಲಿಲ್ಲ. ಇದನ್ನ ಅರ್ಥ ಮಾಡಿಕೊಂಡು ಶಾಂತವಾಗಿರೋದೇ ಜ್ಞಾನ.
ಎರಡನೇದು ಕರೇಜ್ ಅಥವಾ ಧೈರ್ಯ. ಸ್ಟೋಯಿಕ್ ಧೈರ್ಯ ಅಂದ್ರೆ ಭಯನೇ ಇಲ್ದೇ ಇರೋದಲ್ಲ. ಭಯ ಇದ್ರೂ ಕೂಡ ಯಾವುದು ಸರಿನೋ ಅದನ್ನ ಮಾಡೋದು. ಆಫೀಸಲ್ಲಿ ಏನೋ ತಪ್ಪು ನಡೀತಿದೆ, ಆದ್ರೆ ಅದ್ರ ಬಗ್ಗೆ ಮಾತಾಡಿದ್ರೆ ಕೆಲ್ಸ ಹೋಗ್ಬೋದು ಅನ್ನೋ ಭಯ ಇದೆ. ಆ ಭಯದ ನಡುವೆಯೂ ಸತ್ಯದ ಪರ ನಿಲ್ಲೋದಿದೆಯಲ್ಲ, ಅದೇ ನಿಜವಾದ ಧೈರ್ಯ.
ಮೂರನೇದು ಜಸ್ಟಿಸ್ ಅಂದ್ರೆ ನ್ಯಾಯ. ಇದು ಬರೀ ನಮ್ಗಾಗೆ ಅಲ್ಲ, ನಮ್ ಸುತ್ತಮುತ್ತ ಇರೋ ಜನರಿಗಾಗಿ. ಎಲ್ಲರನ್ನೂ ಒಂದೇ ರೀತಿ ನೋಡೋದು, ಎಲ್ಲರ ಜೊತೆ ಫೇರ್ ಆಗಿರೋದು. ನಾವೆಲ್ಲರೂ ಒಂದೇ ಸಮಾಜದ ಭಾಗ. ನಮ್ಮಿಂದ ಸಮಾಜಕ್ಕೆ ಏನಾದ್ರೂ ಒಳ್ಳೇದು ಆಗ್ಬೇಕು ಅನ್ನೋ ಯೋಚನೆನೇ ನ್ಯಾಯ.
ಮತ್ತೆ ನಾಲ್ಕನೇದು ಟೆಂಪರೆನ್ಸ್ ಅಂದ್ರೆ ಸಂಯಮ. ಸಿಂಪಲ್ ಆಗಿ ಹೇಳಿದ್ರೆ ಬ್ಯಾಲೆನ್ಸ್. ಯಾವುದು ಅತಿಯಾಗಬಾರ್ದು. ಅತಿಯಾದ ಖುಷಿ, ಅತಿಯಾದ ದುಃಖ, ಅತಿಯಾದ ಕೋಪ ಎಲ್ಲವೂ ಡೇಂಜರ್. ನಮ್ಮ ಫೀಲಿಂಗ್ಸ್ನ ಗುಲಾಮರಾಗೋದು ಬಿಟ್ಟು ಅದಕ್ಕೆ ನಾವೇ ಮಾಸ್ಟರ್ ಆಗೋದು, ಅದೇ ಸಂಯಮ.
ಸರಿ, ಈಗ ನಾವು ಸ್ಟೋಯಿಸಿಸಮ್ನ ಒಂದು ತುಂಬಾನೇ ಪವರ್ಫುಲ್, ಆದರೆ ಕೇಳೋಕೆ ಸ್ವಲ್ಪ ವಿಚಿತ್ರ ಅನ್ಸೋ ಐಡಿಯಾ ಬಗ್ಗೆ ಮಾತಾಡೋಣ.
ಅದೇನಂದ್ರೆ, ಚೆನ್ನಾಗಿ ಬದುಕೋಕೆ ಸಾವನ್ನ ನೆನಪಿಸ್ಕೊಳ್ತಾ ಇರಬೇಕು. ಮಾರ್ಕಸ್ ಆರೆಲಿಯಸ್ ತನ್ನ ಡೈರಿಯಲ್ಲಿ ಏನಂತ ಬರೀತಾರೆ ಗೊತ್ತಾ? ಈ ಕ್ಷಣದಲ್ಲೇ ನಿನ್ನ ಜೀವನ ಮುಗಿದು ಹೋಗಬಹುದು. ಇದನ್ನ ತಲೆಯಲ್ಲಿಟ್ಕೊಂಡು ನಿನ್ನ ಪ್ರತಿಯೊಂದು ಮಾತು, ಕೆಲಸ ಮತ್ತು ಯೋಚನೆ ಇರಲಿ. ಜಸ್ಟ್ ಒಂದು ಕ್ಷಣ ಯೋಚನೆ ಮಾಡಿ, ಈ ಒಂದು ಲೈನ್ನಲ್ಲಿ ಎಷ್ಟು ಪವರ್ ಇದೆ.
ಇದಕ್ಕೆ ಲ್ಯಾಟಿನ್ನಲ್ಲಿ ಮೆಮೆಂಟೋ ಮೋರಿ ಅಂತಾರೆ. ಅಂದ್ರೆ ಸಾವನ್ನ ನೆನ್ಪಿಸ್ಕೋ. ಅಯ್ಯೋ, ಇದೇನಿದು ನೆಗೆಟಿವ್ ಮಾತು ಅನ್ಕೋಬೇಡಿ. ಇದು ನಮ್ಮನ್ನ ಭಯಪಡಿಸೋದಲ್ಲ, ನಮ್ಮನ್ನ ಎಚ್ಚರಿಸೋಕೆ, ಲೈಫಲ್ಲಿ ಯಾವುದು ನಿಜವಾಗ್ಲೂ ಇಂಪಾರ್ಟೆಂಟ್ ಅಂತ ಕ್ಲಾರಿಟಿ ಕೊಡೋಕೆ ಇದೊಂದು ಅದ್ಭುತ ಟೂಲ್.
ನಮ್ಮ ಟೈಮ್ ಲಿಮಿಟೆಡ್ ಅಂತ ಗೊತ್ತಾದಾಗ ನಾವು ಚಿಕ್ಕ ಪುಟ್ಟ ವಿಷಯಗಳಿಗೆ ತಲೆ ಕೆಡಿಸ್ಕೊಳ್ಳೋದು ಬಿಡ್ತೀವಿ. ಜಗಳ, ಕೋಪ, ಬೇಜಾರು ಇದೆಲ್ಲ ವೇಸ್ಟ್ ಅನ್ಸುತ್ತೆ. ನಿನ್ನೆ ಏನಾಯಿತು, ನಾಳೆ ಏನಾಗುತ್ತೆ ಅನ್ನೋ ಚಿಂತೆ ಬಿಟ್ಟು ಇವತ್ತು ಈ ಕ್ಷಣವನ್ನ ಪೂರ್ತಿಯಾಗಿ ಬದುಕೋಕೆ ಶುರು ಮಾಡ್ತೀವಿ.
ಈ ಅದ್ಭುತ ಐಡಿಯಾಗಳು ಬರೀ ಪುಸ್ತಕಗಳಿಗೆ ಸೀಮಿತವಾಗಿಲ್ಲ, ಇವು ಕಲೆಯಲ್ಲೂ ಜೀವಂತವಾಗಿವೆ. ಬನ್ನಿ, ಕೆಲವು ಫೇಮಸ್ ಆರ್ಟ್ವರ್ಕ್ಸ್ಗಳಲ್ಲಿ ಈ ಸ್ಟೋಯಿಕ್ ಐಡಿಯಾಗಳು ಹೇಗೆ ಕಾಣಿಸ್ತವೆ ಅಂತ ನೋಡೋಣ. ವಿಶೇಷವಾಗಿ ರಿನೈಸೆನ್ಸ್ ಅಂದ್ರೆ ನವೋದಯ ಕಾಲದ ಕಲಾವಿದರ ಮೇಲೆ ಸ್ಟೋಯಿಸಿಸಂನ ಪ್ರಭಾವ ಬಹಳಷ್ಟಿತ್ತು. ಅವರು ತಮ್ಮ ಪೇಂಟಿಂಗ್ಸ್ ಮತ್ತೆ ಶಿಲ್ಪಗಳ ಮೂಲಕ ಈ ಫಿಲಾಸಫಿಯನ್ನ ಸಾಮಾನ್ಯ ಜನರಿಗೆ ತಲುಪಿಸ್ತಾ ಇದ್ರು.
ಉದಾಹರಣೆಗೆ ಮೈಕೆಲಾಂಜಲೋನ ಡೇವಿಡ್ ಶಿಲ್ಪವನ್ನ ನೋಡಿ. ದೈತ್ಯ ಗೋಲಿಯಾತ್ನ ಎದುರಿಸೋಕೆ ಮುಂಚೆ ಡೇವಿಡ್ನ ಮುಖದಲ್ಲಿರೋದು ಭಯ ಅಲ್ಲ, ಒಂದ್ ರೀತಿಯ ಶಾಂತವಾದ ಧೈರ್ಯ. ಅದೇ ರೀತಿ ಲಿಯೋನಾರ್ಡೋ ಡಾ ವಿಂಚಿಯ the last supper ಪೇಂಟಿಂಗ್ನಲ್ಲಿ ಜೀಸಸ್ ತನ್ನ ಸಾವನ್ನ ಶಾಂತವಾಗಿ ಸ್ವೀಕರಿಸೋದು, ಇದು ಒಂದು ಸ್ಟೋಯಿಕ್ ಆದರ್ಶ. ಇನ್ನು ವನಿಟಾಸ್ ಪೇಂಟಿಂಗ್ಸ್ ಅಂತೂ ತಲೆಬುರುಡೆ, ಹಾಳಾಗ್ತಿರೋ ಹೂಗಳನ್ನ ತೋರಿಸಿ ಮೆಮೆಂಟೋ ಮೋರಿ ಅಂದ್ರೆ ಲೈಫ್ ಶಾಶ್ವತ ಅಲ್ಲ ಅನ್ನೋದನ್ನೇ ಹೇಳ್ತವೆ.
ಓಕೆ, ಈ ಹಳೆ ಕಥೆ, ಕಲೆ ಎಲ್ಲ ಚೆನ್ನಾಗಿದೆ. ಆದರೆ ಇವತ್ತಿನ ನಮ್ಮ ಲೈಫ್ಗೆ ಇದನ್ನೆಲ್ಲ ಹೇಗೆ ಅಪ್ಲೈ ಮಾಡೋದು? ಇದು ಅತಿ ಮುಖ್ಯವಾದ ಪ್ರಶ್ನೆ ಅಲ್ವಾ? ಬನ್ನಿ, ಕೆಲವು ಸಿಂಪಲ್ ಪ್ರಾಕ್ಟಿಕಲ್ ಸ್ಟೆಪ್ಸ್ ನೋಡೋಣ.
ನಂಬರ್ 1, ನಿಮ್ಮ ರಿಯಾಕ್ಷನ್ ಮೇಲೆ ಫೋಕಸ್ ಮಾಡಿ. ಹೊರಗಡೆ ಏನಾಗುತ್ತೆ ಅನ್ನೋದು ನಮ್ಮ ಕಂಟ್ರೋಲ್ನಲ್ಲಿ ಇಲ್ಲ. ಆದರೆ ಅದಕ್ಕೆ ಹೇಗೆ ಪ್ರತಿಕ್ರಿಯಿಸಬೇಕು ಅನ್ನೋದು 100ಕ್ಕೆ 100% ನಮ್ಮ ಕಂಟ್ರೋಲ್ನಲ್ಲಿದೆ. ನಂಬರ್ 2, ಕೃತಜ್ಞತೆ. ನಮ್ಮ ಹತ್ರ ಏನಿಲ್ಲ ಅಂತ ಯೋಚಿಸೋ ಬದಲು ನಮ್ಮ ಹತ್ರ ಈಗ ಏನಿದೆ ಅಂತ ಯೋಚಿಸಿ ಖುಷಿ ಪಡೋದು. ನಂಬರ್ 3, ಸಮಾಜಕ್ಕೆ ಸಹಾಯ ಮಾಡಿ. ಬೇರೆಯವರಿಗೆ ಹೆಲ್ಪ್ ಮಾಡೋದ್ರಲ್ಲಿ ಸಿಗೋ ಸಂತೋಷ ಬೇರೆಲ್ಲೂ ಸಿಗಲ್ಲ. ಮತ್ತು ನಂಬರ್ 4, ಸಮಯವನ್ನ ಗೌರವಿಸಿ. ಪ್ರತಿದಿನವೂ ಒಂದು ಹೊಸ ಅವಕಾಶ, ಅದನ್ನ ವೇಸ್ಟ್ ಮಾಡಬೇಡಿ.
ಕೊನೆಯದಾಗಿ ಮಾರ್ಕಸ್ ಆರೇಲಿಯಸ್ನ ಒಂದು ಅದ್ಭುತ ಮಾತಿನೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ಅವ್ರು ಹೇಳ್ತಾರೆ, ಒಬ್ಬ ಒಳ್ಳೆ ವ್ಯಕ್ತಿ ಹೇಗಿರಬೇಕು ಅಂತ ಚರ್ಚೆ ಮಾಡ್ತಾ ಟೈಮ್ ವೇಸ್ಟ್ ಮಾಡಬೇಡಿ, ನೀವೇ ಒಬ್ಬರಾಗಿ. ಅಬ್ಬಾ, ಇಡೀ ಸ್ಟೋಯಿಸಿಸಮ್ ಫಿಲಾಸಫಿಯನ್ನ ಒಂದೇ ಲೈನ್ನಲ್ಲಿ ಹೇಳ್ಬಿಟ್ಟಿದ್ದಾರೆ. ಇದು ಕೇವಲ ತಿಳ್ಕೊಳ್ಳೋ ವಿಷಯ ಅಲ್ಲ, ಮಾಡಿ ತೋರಿಸೋ ವಿಷಯ.